Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಶೀರ್ ಅಡ್ಯನಡ್ಕ. ಸೌಜನ್ಯ ಪರ ಹೋರಾಟಗಾರ ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನ ಗಡೀಪಾರು ಮಾಡೋದಕ್ಕೆ ಆದೇಶವಾಗಿರೋದನ್ನ ತುಂಬಾ ಮಂದಿ ಸಂಭ್ರಮಿಸ್ತಾ ಇದ್ದಾರೆ. ಈ ಸಂಭ್ರಮ ಪಡೋದ್ರಲ್ಲಿ ಹೆಚ್ಚಿನವರು ಯಾರಂತ ನೋಡಿದ್ರೆ ತಮ್ಮನ್ನ ತಾವು ಹಿಂದುತ್ವವಾದಿಗಳು ಅಂತ ಅವರು ಹೇಳ್ಕೊಳ್ತಾರೆ. ಹಿಂದುತ್ವವಾದಿಗಳು ಅಂತ ಗುರುತಿಸಿಕೊಂಡವರೇ ತಿಮರೋಡಿ ಗಡೀಪಾರು ಆದೇಶಕ್ಕೆ ಫುಲ್ ಖುಷಿಯಾಗಿದ್ದಾರೆ. ಎಂತಹ ವಿಪರ್ಯಾಸ ನೋಡಿ, ಹಿಂದುತ್ವದ ಹೆಸರಲ್ಲಿ ಕೇಸ್ ಹಾಕಿಸ್ಕೊಂಡು ಅವರಿಂದಲೇ ರೌಡಿ ಶೀಟರ್ ಎನಿಸ್ಕೊಂಡು ಅದೇ ಕಾರಣಕ್ಕೆ ಈಗ ಗಡೀಪಾರಾಗ್ತಿರುವ ಮಹೇಶ್ ಶೆಟ್ಟಿ ಒಂದು ಕಡೆ, ನಾವು ಹಿಂದುತ್ವವಾದಿಗಳು ಅಂತ ಹೇಳ್ಕೊಳ್ಳುತ್ತಾ ಮತ್ತೊಬ್ಬ ಹಿಂದುತ್ವವಾದಿಯ ಗಡೀಪಾರನ್ನ ಸಂಭ್ರಮಿಸ್ತಾ ಇರುವ ಜನರು ಇನ್ನೊಂದು ಕಡೆ. ಪ್ರಖರ ಹಿಂದುತ್ವವಾದಿ ವಿರುದ್ಧ ಕಠಿಣ ಕಾನೂನು ಕ್ರಮ ಆಗ್ತಿರುವುದನ್ನ ಹಿಂದುತ್ವವಾದಿಗಳೇ ಸ್ವಾಗತಿಸಿ ಸಂಭ್ರಮಿಸ್ತಿರುವುದು ಇದೇ ಮೊದಲಿರಬೇಕು. ಅದು ಕೂಡ ಹಿಂದುತ್ವದ ಗಟ್ಟಿ ನೆಲವಾದ ಕರಾವಳಿಯಲ್ಲೇ ಇಂತಹದೊಂದು ವಿಚಿತ್ರ ಸನ್ನಿವೇಶ ಕಂಡು ಬರ್ತಾ ಇದೆ. ಇವರ ಸಂಭ್ರಮಕ್ಕೆ ಕಾರಣ ಬೇರೆನೇ ಇದೆ. ತಿಮರೋಡಿ ಸೌಜನ್ಯ ಪರ ಹೋರಾಟ ಮಾಡ್ತಿರೋದು ಮತ್ತು ಧರ್ಮಸ್ಥಳ ಗ್ರಾಮದ ಪ್ರಕರಣದಲ್ಲಿ ಹೋರಾಟ ಮಾಡ್ತಿರೋದು ಒಂದಷ್ಟು ಹಿಂದುತ್ವವಾದಿಗಳಿಗೆ ರುಚಿಸ್ತಾ ಇಲ್ಲ. ಅಸಲಿಗೆ ಧರ್ಮಸ್ಥಳ ವಿಚಾರದಲ್ಲಿ ಹಿಂದುತ್ವವಾದಿಗಳು ಒಡೆದು ಹೋಗಿದ್ದಾರೆ. ಅವರು ಎರಡು ಗುಂಪುಗಳಾಗಿದ್ದಾರೆ. ಒಂದು ತಿಮರೋಡಿ ಪರವಾದ ಗುಂಪು, ಮತ್ತೊಂದು ಧರ್ಮಸ್ಥಳ ಪರವಾದ ಹಿಂದುತ್ವವಾದಿಗಳ ಗುಂಪು. ಧರ್ಮಸ್ಥಳಕ್ಕೆ ಸಂಬಂಧಿಸಿ ಹಿಂದುತ್ವವಾದಿಗಳಲ್ಲೇ ಸ್ಪಷ್ಟತೆ ಇಲ್ಲ. ಅವರೇ ಪರ ವಿರೋಧ ಅಂತ ಎರಡು ಭಾಗ ಆಗಿದ್ದಾರೆ. ಅದರಲ್ಲಿ ಧರ್ಮಸ್ಥಳ ಪರವಾಗಿರುವ ಹಿಂದುತ್ವವಾದಿಗಳ ಗುಂಪು ಈಗ ತಿಮರೋಡಿಯ ಗಡೀಪಾರನ್ನ ಸೆಲೆಬ್ರೇಟ್ ಮಾಡ್ತಾ ಇರೋದು. ಆದ್ರೆ ಅವರಿಗೆ ಗೊತ್ತಿಲ್ಲ, ತಿಮರೋಡಿ ಗಡೀಪಾರಾಗ್ತಾ ಇರೋದು ಸೌಜನ್ಯ ಪರ ಹೋರಾಟ ಮಾಡಿದ್ದಕ್ಕೂ ಅಲ್ಲ, ಧರ್ಮಸ್ಥಳ ಗ್ರಾಮದ ಪ್ರಕರಣಕ್ಕೆ ಸಂಬಂಧಿಸಿಯೂ ಅಲ್ಲ. ತಿಮರೋಡಿ ಗಡೀಪಾರಿಗೆ ಆದೇಶ ಆಗಿರೋದು ಹಿಂದುತ್ವದ ಪ್ರಕರಣಕ್ಕೆ ಸಂಬಂಧಿಸಿ ಆಗಿದೆ. ತಿಮರೋಡಿಯ ಗಡೀಪಾರನ್ನ ಸಂಭ್ರಮಿಸ್ತಾ ಇರುವ ಹಿಂದುತ್ವವಾದಿಗಳು ತಿಳಿದುಕೊಳ್ಬೇಕಾದ ಸಂಗತಿ ಏನಂದ್ರೆ, ತಿಮರೋಡಿ ಗಡೀಪಾರಾಗೋದಕ್ಕೆ ಕಾರಣವೇ ನಿಮ್ಮ ಹಿಂದುತ್ವ ಸಿದ್ಧಾಂತ. ಹೌದು, ಹಿಂದುತ್ವದ ಹೆಸರಲ್ಲಿ ಈ ಹಿಂದೆ ಹೋರಾಟ ಮಾಡ್ತಾ ಇದ್ದಾಗ ತಿಮರೋಡಿ ಮೇಲೆ ಸರಣಿ ಕೇಸ್ ದಾಖಲಾಗಿತ್ತಲ್ಲ, ಅದೇ ಕೇಸ್ಗಳ ಕಾರಣಕ್ಕೆ ಈಗ ತಿಮರೋಡಿಗೆ ಸಂಕಷ್ಟ ತಂದಿರೋದು. ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ 1992ರಿಂದ ಹಿಡಿದು 2025ರವರೆಗೆ ತಿಮರೋಡಿ ಮೇಲೆ 21 ಕೇಸ್ಗಳು ದಾಖಲಾಗಿದೆ. ಅದರಲ್ಲಿ 2012ಕ್ಕಿಂತ ಮುಂಚೆ 11 ಕೇಸ್ಗಳಿದ್ದು, ಇಲ್ಲಿ 2012ರ ಗಡಿಯನ್ನ ಯಾಕೆ ನೆನಪಿಸಿದ್ದು ಅಂದ್ರೆ, ಆವಾಗ ತಿಮರೋಡಿ ಸೌಜನ್ಯ ಪರ ಹೋರಾಟಗಾರ ಆಗಿರಲಿಲ್ಲ. ಸೌಜನ್ಯ ಪ್ರಕರಣ ನಡೆದಿದೆ 2012ರ ಅಕ್ಟೋಬರ್ ತಿಂಗಳಲ್ಲಿ. ಅದಾದ ಬಳಿಕ ಸೌಜನ್ಯ ಹೋರಾಟ ರೂಪುಗೊಂಡಿತ್ತು. ಆ ಬಳಿಕ ಒಂದತ್ತು ಕೇಸ್ ತಿಮರೋಡಿ ಮೇಲೆ ದಾಖಲಾಗಿದೆ. ಅದಕ್ಕೂ ಮೊದಲು 11 ಕೇಸ್ ಇತ್ತಲ್ಲ, ಅದೆಲ್ಲವೂ ದಾಖಲಾಗಿದ್ದು ಅವರ ಹಿಂದುತ್ವದ ಹೋರಾಟಕ್ಕೆ ಸಂಬಂಧಿಸಿ ಆಗಿತ್ತು. ಆವಾಗ ತಿಮರೋಡಿ ಹಿಂದುತ್ವದ ಅಮಲಿನಲ್ಲಿದ್ರು, ಪ್ರಖರ ಹಿಂದುತ್ವವಾದಿಯಾಗಿದ್ರು, ಹಿಂದೂಗಳ ರಕ್ಷಕನಾಗಿದ್ರು, ಗೋರಕ್ಷಕನಾಗಿದ್ರು, ಲವ್ ಜಿಹಾದ್ ವಿರೋಧಿ ಹೋರಾಟಗಾರನಾಗಿದ್ರು. ಆಗಿನ ಕಾಲದಲ್ಲಿ ಸಂಘದಲ್ಲಿ ಮೇಲಿನವರು ಏನ್ ಆದೇಶ ಕೊಡ್ತಾರೋ ಅದನ್ನ ಚಾಚು ತಪ್ಪದೆ ಪಾಲಿಸ್ತಾ ಇದ್ರು. ಗೋವು, ಲವ್ವು, ಹಿಂದೂ, ಮುಸ್ಲಿಂ ಹೀಗೆ ಅನೇಕ ವಿಷಯಗಳಲ್ಲಿ ಅವರು ರಸ್ತೆಯಲ್ಲಿ ಬಡಿದಾಡ್ತಾ ಇದ್ರು. ಅದಕ್ಕಾಗಿ ರಾಶಿ ರಾಶಿ ಕೇಸ್ಗಳನ್ನ ತಮ್ಮ ಮೈ ಮೇಲೆ ಹಾಕೊಂಡ್ರು. ಆವಾಗ ಅವರು ಮುಸ್ಲಿಂ ವಿರೋಧಿಯೂ ಆಗಿದ್ರು. ಆಗ ಅವರಿಗೆ ಕಮ್ಯುನಿಸ್ಟರನ್ನು ಕಂಡ್ರೆ ಆಗ್ತಾ ಇರಲಿಲ್ಲ, ಅಷ್ಟು ಭಯಂಕರ ಹಿಂದುತ್ವವಾದಿ ಆಗಿದ್ರು. ಅದೇ ಹಿಂದುತ್ವವಾದಿಯನ್ನ ಈಗ ಗಡೀಪಾರು ಮಾಡೋ ಪ್ರಯತ್ನ ಆಗ್ತಾ ಇದೆ. ಅದನ್ನೀಗ ಹಿಂದುತ್ವವಾದಿಗಳೇ ಸಂಭ್ರಮಿಸ್ತಾ ಇದ್ದಾರೆ. ಇಲ್ಲೊಂದು ವಿರೋಧಾಭಾಸ ಇದೆ. ಅದೇನೆಂದ್ರೆ, ಅಂದು ತಿಮರೋಡಿ ಕೈಲಿ ದೌರ್ಜನ್ಯಕ್ಕೀಡಾದ ಮುಸ್ಲಿಮರು ಮತ್ತು ಕಮ್ಯುನಿಸ್ಟರಿದ್ದಾರಲ್ಲ, ಅವರೀಗ ತಿಮರೋಡಿ ಪರವಾಗಿ ನಿಂತಿದ್ದಾರೆ. ಆಗ ತಿಮರೋಡಿಯನ್ನ ಕಣ್ಮುಚ್ಚಿ ಬೆಂಬಲಿಸ್ತಾ ಇದ್ದ ಹಿಂದುತ್ವವಾದಿಗಳೇ ಈಗ ತಿಮರೋಡಿಗೆ ವಿರುದ್ಧ ಆಗಿದ್ದಾರೆ. ಈಗ ಎಲ್ಲ ಉಲ್ಟಾ ಪಲ್ಟಾ. ಇಲ್ಲಿ ವ್ಯವಸ್ಥೆ ಕೂಡ ಬೇಕಾಬಿಟ್ಟಿ ವರ್ತಿಸ್ತಾ ಇದೆ. ತಿಮರೋಡಿಯವರನ್ನ ಗಡೀಪಾರು ಮಾಡೋದಿದ್ರೆ ಆ ಕೆಲಸವನ್ನ 90ರ ದಶಕದಲ್ಲೇ ಮಾಡಬೇಕಾಗಿತ್ತು. ಯಾಕಂದ್ರೆ ಆ ದಿನಗಳಲ್ಲಿ ತಿಮರೋಡಿ ಒಂದು ರೀತಿಯಲ್ಲಿ ಕಾನೂನು ಸುವ್ಯವಸ್ಥೆಗೆ ಸವಾಲಾಗಿದ್ರು. ಸಂಘ ಪರಿವಾರದ ರಾಜಕೀಯ ಅಜೆಂಡಾದ ಕಾಲಾಲುವಾಗಿ ಅಂದು ತಿಮರೋಡಿ ಕೆಲಸವನ್ನ ಮಾಡ್ತಾ ಇದ್ರು, ಕಾನೂನನ್ನ ಕೈಗೆತ್ತಿಕೊಳ್ತಾ ಇದ್ರು. ವಿಚಿತ್ರ ಅಂದ್ರೆ ಆ ದಿನಗಳಲ್ಲಿ ಪ್ರಭುತ್ವ ಅವರನ್ನ ಮುಟ್ಟಿ ನೋಡ್ಲಿಲ್ಲ, ಬದಲಾಗಿ ಅವರನ್ನ ಬಳಸ್ಕೊಂಡಿತ್ತು. ಈಗ ಅದೇ ಪ್ರಭುತ್ವ ಅವರನ್ನ ಶಿಕ್ಷಿಸಲು ಹೊರಟಿದೆ. ಅದಕ್ಕೆ ಕಾನೂನು ಸುವ್ಯವಸ್ಥೆಯ ಕಾರಣವನ್ನು ಕೂಡ ಕೊಟ್ಟಿದ್ದಾರೆ. ಆದ್ರೆ ನಿಜವಾದ ಕಾರಣ ಅದಲ್ಲ, ನೈಜ ಕಾರಣ ಬೇರೆನೇ ಇದೆ. ತಿಮರೋಡಿ ಇತ್ತೀಚಿನ ವರ್ಷಗಳಲ್ಲಿ ಯಾರ ವಿರುದ್ಧ ನಿಂತಿದ್ದಾರೋ, ಯಾವುದರ ವಿರುದ್ಧ ನಿಂತಿದ್ದಾರೋ ಅದರ ಪರವಾಗಿ ಪ್ರಭುತ್ವವು ಕೂಡ ಇದೆ. ಜೊತೆಗೆ ಸಂಘ ಪರಿವಾರಕ್ಕೂ ಈಗ ತಿಮರೋಡಿ ಬೇಡ ಆಗಿದ್ದಾರೆ. ಹಾಗಾಗಿ ದಶಕಗಳ ಹಿಂದಿನ ಪ್ರಕರಣಗಳು ದುತ್ತನೆ ಎದ್ದು ನಿಂತು ತಿಮರೋಡಿಯವರನ್ನ ಗಡೀಪಾರು ಮಾಡೋದಕ್ಕೆ ಹೊರಟಿದೆ. ಈ ಕ್ರಮಕ್ಕೆ ಈಗ ಹಿಂದುತ್ವವಾದಿಗಳಿಂದಲೂ ಬೆಂಬಲ ವ್ಯಕ್ತವಾಗಿದೆ. ಒಂದು ಕಾಲದಲ್ಲಿ ನಮ್ಮ ವ್ಯವಸ್ಥೆ ಮಹಾ ಕೋಮುವಾದಿಯೊಬ್ಬನನ್ನ ಸಹಿಸಿಕೊಂಡಿತ್ತು. ಅದೇ ಕೋಮುವಾದಿ ಈಗ ಹೋರಾಟಗಾರನಾಗಿ ಬದಲಾದಾಗ ಅದೇ ವ್ಯವಸ್ಥೆ ಆ ಹೋರಾಟಗಾರರನ್ನ ಸಹಿಸ್ತಾ ಇಲ್ಲ. ಇದು ವಿಪರ್ಯಾಸ. ಇನ್ನು ವಿಪರ್ಯಾಸ ಏನಂದ್ರೆ, ತಿಮರೋಡಿಯ ಅಂದಿನ ಹಿಂದುತ್ವದ ಕೆಲಸಗಳಿಂದ ರಾಜಕೀಯ ಲಾಭ ಪಡೆದವರು ಯಾರಿದ್ದಾರೋ ಅವರು ಕೂಡ ಈಗ ತಿಮರೋಡಿಗೆ ವಿರುದ್ಧ ಆಗಿದ್ದಾರೆ. ಇದೇ ನೋಡಿ ಹಿಂದುತ್ವದ ಅಸಲಿಯತ್ತು. ಈ ವಿಷಕಾರಿ ಹಿಂದುತ್ವ ಸಿದ್ಧಾಂತ ಹೇಗೆ ತಮ್ಮವರನ್ನೇ ಬಲಿ ಹಾಕುತ್ತೆ ಅನ್ನೋದನ್ನ ತಿಮರೋಡಿ ಪ್ರಕರಣದ ಮೂಲಕ ಅರ್ಥ ಮಾಡಿಕೊಳ್ಬೋದು. ತಿಮರೋಡಿ ಪ್ರಕರಣ ಹಿಂದುತ್ವವಾದಿಗಳಿಗೆ ಒಂದು ಪಾಠವೂ ಆಗ್ಬೇಕಾಗಿದೆ. ಇನ್ನಾದರೂ ಅವರು ಚಿಂತನೆ ಮಾಡಬೇಕಾಗಿದೆ. ಇದು ಈ ಹೊತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.